ಹಾಯ್ ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನೀವು ನೋಡ್ತಾ ಇದ್ದೀರಾ ಇಸ್ಮಾ ಮೀಡಿಯಾ. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಿಮ್ಮ ಜೀವನದಲ್ಲಿ ಏನು ಆಸೆ ಉಳ್ಳವರಾಗಿದ್ದೀರಿ? ನಿಮ್ಮ ಜೀವನದಲ್ಲಿ ನೀವೇನಾಗಬೇಕೆಂಬುದಾಗಿ ಬಯಸುವಂಥವರಾಗಿದ್ದೀರಿ? ನಿಮ್ಮ ಬದುಕು ಹೇಗಿರಬೇಕೆಂಬುದಾಗಿ ನೀವು ಆಶಿಸುವವರಾಗಿದ್ದೀರಿ? ಅಂದ್ರೆ ನಿಮ್ಮ ಜೀವನದಲ್ಲಿ ಏನಾಗಬೇಕೆಂಬುದಾಗಿ ನೀವು ಆಶಿಸುವವರಾಗಿದ್ದೀರಿ? ನಿಮ್ಮ ಜೀವಿತದಲ್ಲಿ ಏನಾದರೂ ಆಸೆ ಇದೆಯಾ? ಆಸೆ ಇರೋದಾದ್ರೆ ಏನು ಆಸೆಯನ್ನ ಇಟ್ಕೊಂಡಿದ್ದೀರಿ? ನಿಮ್ಮ ಜೀವಿತದಲ್ಲಿ ಇರುವಂತ ಆಸೆ ಏನು? ನಿಮ್ಮ ಹೃದಯದಲ್ಲಿರುವಂತ ಆಸೆ ಏನು? ಪ್ರಿಯ ದೇವ ಮಗುವೇ, ನಿನ್ನ ಆಸೆ ಏನು? ಪ್ರಿಯ ದೇವ ಮಗುವೇ, ನನ್ನ ಜೀವನದಲ್ಲಿ ನಾನು ಹಂಬಲಿಸುವಂತ, ಆಶಿಸುವಂತ, ಬಯಸುವಂತ ಮತ್ತೆ ದೇವರ ವಾಕ್ಯ ಅದಕ್ಕೆ ಪುಷ್ಟಿ ಕೊಡುವಂತ ಮೂರು ಅಂಶಗಳನ್ನ ನಿಮ್ಮ ಮಧ್ಯದಲ್ಲಿ ನಾನಿಂದು ಮಾತಾಡ್ಲಿಕ್ಕಿದ್ದೇನೆ. ಮೊದಲನೇದು ದೇವರಿಗಾಗಿ ಜೀವಿಸಬೇಕು ಎಂಬ ಆಸೆ. ನೋಡ್ರಿ, ಬಹಳ ಪ್ರಾಮುಖ್ಯವಾದ ಮೊಟ್ಟ ಮೊದಲನೇದು ನಮ್ಮ ಆಸೆ, ನಮ್ಮ ಬಯಕೆ ಎಲ್ಲ ಏನಾಗಿರ್ಬೇಕಪ್ಪ ಅಂದ್ರೆ ದೇವರಿಗಾಗಿ ಜೀವಿಸುವಂಥದ್ದು. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರಿಗಾಗಿ ಜೀವಿಸುವಂಥದ್ದು ಅಂದ್ರೆ ಅದರ ಅರ್ಥ ಏನು? ದೇವರಿಗೋಸ್ಕರ ಜೀವಿಸುವುದಂದ್ರೆ ಅದನ್ನ ನಾನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೇನೆ. ಉದಾಹರಣೆಗೆ, ಹೊಸದಾಗಿ ಮದುವೆ ಆದವರು ಇದ್ದಾರಂತ ಇಟ್ಕೊಳ್ಳೋಣ. ಗಂಡ ಹೆಂಡತಿ ಇಬ್ರು ಇರ್ತಾರೆ. ಈಗ ಗಂಡ ಹೆಂಡತಿಗಾಗಿ ಜೀವಿಸ್ತಾನೆ, ಹೆಂಡತಿ ಗಂಡನಿಗಾಗಿ ಜೀವಿಸ್ತಾಳೆ. ಈಗ ಅವರಿಬ್ರು ಒಬ್ಬರಿಗೊಬ್ಬರು ಜೀವಿಸ್ತಾರಂತೇಳಿ ನಮ್ಗೆ ಹೇಗ್ ಗೊತ್ತಾಗ್ತದೆ? ಹೇಗ್ ಗೊತ್ತಾಗ್ತಪ್ಪ ಅಂದ್ರೆ, ಗಂಡನಿಗೆ ಬೇಕಾದನ್ನೆಲ್ಲ ಹೆಂಡತಿ ಮಾಡ್ತಾಳೆ, ಹೆಂಡತಿಗೆ ಬೇಕಾದನ್ನ ಗಂಡ ಮಾಡ್ತಾನೆ. ಹೀಗಾಗಿ ಅವರಿಗೆ ಮಾಡುವಂತ ಕಾರ್ಯಗಳೇ ಏನ್ ತೋರಿಸುವಂತದ್ದಾಗಿದೆಪ್ಪ ಅಂದ್ರೆ, ಇವರು ನಮಗಾಗಿ ಜೀವಿಸ್ತಾರೆ, ನಮಗಾಗಿ ಸಮಯ ಕೊಡ್ತಾರೆ, ನಮಗಾಗಿ ಎಲ್ಲವನ್ನು ಮಾಡ್ತಾರೆ ಅಂತೇಳಿ ಅರ್ಥ ಆಗ್ತದೆ. ಪ್ರಿಯ ದೇವ ಮಕ್ಕಳೇ, ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರಿಗಾಗಿ ಜೀವಿಸುವಂಥದ್ದು ಅಂದ್ರೆ ಆತನ ಮಾರ್ಗದಲ್ಲಿ ಆತನು ಬಯಸುವ ಹಾಗೆ ಜೀವಿಸುವಂಥದ್ದು. ನನ್ನ ಆಸೆ, ನನ್ನ ಬಯಕೆ ಏನೇ ಇದ್ರೂ ಸಹ ನನ್ನ ಕರ್ತನು ಏನನ್ನ ಮಾಡಿದ್ದಾನೋ, ಯಾವ ದಾರಿಯನ್ನು ಹಾಕಿದ್ದಾನೋ, ಯಾವ ಮಾರ್ಗದಲ್ಲಿ ನಡೀಲಿಕ್ಕೆ ಹೇಳ್ತಾ ಇದ್ದಾನೋ ಆ ಮಾರ್ಗದಲ್ಲಿ ನಡೆಯುವುದೇ ನನ್ನ ಜೀವಿತದ ಆಸೆ ಆಗಿರಬೇಕು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕೆಲವು ಸಾರಿ ನಮ್ಮ ಮಿದುಳು ಆ ಕಡೆ ಹೇಳ್ಕೊಂಡು ಹೋಗ್ತದೆ, ಮನುಷ್ಯರು ಈ ಕಡೆ ಹೇಳ್ಕೊಂಡು ಹೋಗ್ತಾರೆ, ಲೋಕದ ಆಸೆಗಳು ನಮ್ಮನ್ನ ಆ ಕಡೆ ಈ ಕಡೆ ಹೇಳ್ಕೊಂಡು ಹೋಗ್ತವೆ. ಎಲ್ಲಿಗೆ ಯಾವುದೇ ಹೇಳ್ಕೊಂಡು ಹೋದ್ರು ಸಹ ನಮ್ಮ ಆಸೆ, ನಮ್ಮ ಬಯಕೆ ಯಾವಾಗ್ಲೂ ಏನಾಗಿರ್ಬೇಕಂದ್ರೆ ದೇವರ ಮಾರ್ಗದಲ್ಲಿ ನಡೆಯುವಂಥದ್ದು. ಲೋಕದ ಕಾರ್ಯಗಳು ನಮ್ಮನ್ನ ದೇವರ ಮಾರ್ಗ ದೂರ ತಕೊಂಡು ಹೋಗ್ಲಿಕ್ಕೆ ಬರ್ತದೆ, ಬರಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಬರುವಾಗ ನಾವು ತಿರುಗಿ ದೇವರಿಗಾಗಿ ಜೀವಿಸುವಂತವರಾಗಿರ್ಬೇಕು.
ನಾವು ದೇವರಿಗಾಗಿ ಬದುಕುವಂತವರಾಗಿರ್ಬೇಕು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ಎಂದೆಂದಿಗೂ ಸಹ ದೇವರಿಗಾಗಿ ಬದುಕುವಂತವರಾಗಿರ್ಬೇಕು. ನಾವು ದೇವರವರಾಗಿ ಬದುಕಿರ್ಬೇಕು. ನಾವು ಎಂದೆಂದಿಗೂ ಸಹ ದೇವರವರಾಗಿ ಬದುಕಬೇಕು. ನಮ್ಮನ್ನ ಯಾರಾದ್ರೂ ನೋಡಿದಾಗ ಇವರು ಲೋಕದವರು ಅಂತ ಹೇಳಬಾರ್ದು. ನಮ್ಮನ್ನ ಯಾರಾದ್ರೂ ನೋಡಿದಾಗ ಇವರು ಆ ಮನುಷ್ಯನವರು ಅನ್ಬಾರ್ದು. ಅಂದ್ರೆ ಅದರ ಅರ್ಥ ಏನು? ನಾನು ಲೋಕಕ್ಕಾಗಿಯೇ ಜೀವಿಸಿದ್ರೆ ಜನರು ನನಗೆ ಲೋಕದವರು ಎಂಬುದಾಗಿ, ಲೋಕದವನು ಎಂಬುದಾಗಿ ಹೇಳ್ತಾರೆ, ಲೋಕಕ್ಕಾಗಿ ಜೀವಿಸುವವನು ಎಂಬುದಾಗಿ ಹೇಳ್ತಾರೆ. ಯಾವ್ದಾದ್ರೂ ಮನುಷ್ಯನ ಹಿಂದೆ ಹೋಗೋದಾದ್ರೆ ಆ ಮನುಷ್ಯನವನು ಅಂತ ಹೇಳ್ತಾರೆ. ಪ್ರಿಯ ದೇವ ಮಕ್ಕಳು, ನಮ್ಗೆ ಆಗ ಹೇಳ್ಬಾರ್ದು. ಹೇಗೆ ಹೇಳ್ಬೇಕು? ಕ್ರಿಸ್ತನವರು, ಕ್ರಿಸ್ತನ ಮಾರ್ಗದಲ್ಲಿ ಜೀವಿಸುವಂಥವರು, ಕ್ರಿಸ್ತನಿಗೆ ಸಂಬಂಧಪಟ್ಟವರು ಅಂತೇಳಿ ಸಾಕ್ಷಿ ಕೊಡಬೇಕು. ಪ್ರಿಯ ದೇವ ಮಗುವೇ, ದೇವರ ಮಾರ್ಗದಲ್ಲಿ ದೇವರಿಗಾಗಿ ಜೀವಿಸುವಂಥದ್ದು, ದೇವರ ಮಾರ್ಗದಲ್ಲಿ ದೇವರಿಗಾಗಿ ಜೀವಿಸುವಂಥದ್ದು. ನಮ್ಮ ಆಸೆ, ನಮ್ಮ ಬಯಕೆ ಎಲ್ಲ ಏನಾಗಿರ್ಬೇಕು? ದೇವರಿಗಾಗಿ ಜೀವಿಸುವಂಥದ್ದಾಗಿರ್ಬೇಕು. ನನ್ನ ಜೀವನದಲ್ಲಿ ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನ ಹೋಗಿದ್ದಾರೆ. ಹಣ ಬಂದಿದೆ, ಹಣ ಹೋಗಿದೆ, ಸ್ಥಾನ ಬಂದಿದೆ, ಸ್ಥಾನ ಹೋಗಿದೆ, ಮಾನ ಬಂದಿದೆ, ಮಾನ ಹೋಗಿದೆ, ಘನತೆ, ಗೌರವ ಎಲ್ಲ ಬಂದಿದೆ, ಎಲ್ಲ ಸಿಕ್ಕಿದೆ. ಆದ್ರೆ ಇವೆಲ್ಲವುಗಳ ನಡುವೆ ನಾನು ಆರಿಸಿಕೊಂಡದ್ದು ನನ್ನ ಕರ್ತನಿಗಾಗಿ ಜೀವಿಸಬೇಕು. ಯಾರು ಬಂದ್ರೆ ಏನು, ಬರದೆ ಹೋದ್ರೆ ಏನು, ಏನಿದ್ರೆ ಏನು, ಇಲ್ಲದೆ ಹೋದ್ರೆ ಏನು, ಏನೇ ಆಗ್ಲಿ ನಾನು ನನ್ನ ಕರ್ತನಿಗಾಗಿ ಜೀವಿಸಬೇಕೆಂಬುದಾಗಿ ನಾನು ನನ್ನ ಕರ್ತನ ಮುಂದೆ ಒಡಂಬಟ್ಟಿದ್ದೇನೆ, ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದೇನೆ. ಪ್ರಿಯ ದೇವ ಮಗುವೇ, ನಮ್ಮ ಜೀವಿತದ ಆಸೆ ಬಯಕೆ, ಮೊಟ್ಟ ಮೊದಲನೇ ಆಸೆ ಬಯಕೆ ಏನಾಗಿರ್ಬೇಕು ಗೊತ್ತಾ? ದೇವರಿಗಾಗಿ ಜೀವಿಸುವಂಥದ್ದು, ದೇವರವರಾಗಿ ಜೀವಿಸುವಂಥದ್ದು, ದೇವರಿಗಾಗಿ ಬದುಕುವಂಥದ್ದು, ದೇವರಿಗಾಗಿ ಬಾಳುವಂಥದ್ದು, ದೇವರಿಗಾಗಿಯೇ ನಾವೆಂದೆಂದಿಗೂ ಸಹ ನಿಲ್ಲುವಂಥದ್ದು. ಅಂತ ಆಸೆ ನಮ್ಮ ಜೀವನದಲ್ಲಿರ್ಬೇಕು. ಎರಡನೇದೇನಪ್ಪ ಅಂದ್ರೆ ದೇವರಿಗಾಗಿ ಬೆಳೆಯುವ ಆಸೆ, ದೇವರಿಗಾಗಿ ಬೆಳೆಯುವ ಆಸೆ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ನಮ್ಮ ಜೀವಿತದಲ್ಲಿ ಬಯಸುವಂತ ಇನ್ನೊಂದು ಅಂಶ ಯಾವ್ದಪ್ಪ ಅಂದ್ರೆ ನಾವು ಬೆಳಿಬೇಕು ಎಂಬುದಾಗಿ. ಬೆಳವಣಿಗೆ ಅನ್ನುವಂಥದ್ದು ಲೋಕದಲ್ಲಿ ದೇವರು ಒಂದು ನಿಯಮವನ್ನಾಗಿಟ್ಟಿದ್ದಾನೆ. ಯಾವುದು ಬೆಳೆಯೋದಿಲ್ವೋ ಅದನ್ನ ನಾವು ಏನ್ ಮಾಡ್ತೀವಿ? ತಪ್ಪಾದದ್ದು, ಇದು ನಿಯಮಕ್ಕೆ ವಿರುದ್ಧವಾದ್ದು ಅನ್ನೋ ರೀತಿಯಲ್ಲಿ ನಾವು ನೋಡ್ತೇವೆ. ಸಾಧಾರಣವಾಗಿ ನಾವು ಎತ್ತರದ ಮನುಷ್ಯರು ನೋಡುವಾಗ ನಮ್ಗೇನು ಅನಿಸೋದಿಲ್ಲ. ಆದ್ರೆ ಅದೇ ಒಬ್ಬ ಮನುಷ್ಯ ಬೆಳವಣಿಗೆ ಇಲ್ಲದವನು ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಆಶ್ಚರ್ಯ ಅನಿಸ್ತದೆ. ಅವನ್ ನೋಡಿ ನಾವು ಜೋಕ್ ಮಾಡ್ತೇವೆ, ಅವನ್ನ ಆಶ್ಚರ್ಯಕರವಾಗಿ ನೋಡ್ತೇವೆ. ನಾವೆಲ್ಲ ಬೆಳೆದಿದ್ದೇವೆ, ಇವನ್ ಯಾಕೆ ಬೆಳಿಲಿಲ್ಲ, ಇವನ್ ಇಷ್ಟೇ ಇದ್ದಾನೆ ಅಂತೇಳಿ ನಾವೇನ್ ಮಾಡ್ತೇವೆ? ಅವನನ್ನು ನೋಡಿ ಬಹಳವಾಗಿ ನಿಂದಿಸ್ತೇವೆ, ತಮಾಷೆ ಮಾಡ್ತೇವೆ, ನಗ್ತೇವೆ. ಯಾಕೆ? ಯಾಕಂದ್ರೆ ಬೆಳವಣಿಗೆ ಅನ್ನುವಂಥದ್ದು ನಮ್ಮೆಲ್ಲರ ಜೀವಿತದಲ್ಲಿಟ್ಟಂತ ಒಂದು ನಿಯಮ ದೇವರದಾಗಿದೆ. ಹಾಗಾಗಿ ಬೆಳೀಲೇಬೇಕು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಬೆಳವಣಿಗೆ ಅನ್ನುವಾಗ ನನ್ನ ಜೀವನದಲ್ಲಿ ಬಹಳ ಪ್ರಾಮುಖ್ಯ. ನಾನು ಬೆಳೆಯುವಂಥದ್ದು ಏನಾಗಿರ್ಬೇಕಪ್ಪ ಅಂದ್ರೆ, ನನ್ನ ಹಿಂದಿನ ಪೂರ್ವಿಕರು ಹೇಗೆ ಜೀವಿಸಿದ್ರೋ ಹಾಗೆ ಜೀವಿಸೋದಲ್ಲ, ಅವರು ಹಾಗೆ ಹೇಗೆ ಬೆಳೆದಿದ್ರೋ ಹಾಗೆ ಬೆಳೆಯೋದಲ್ಲ, ನಾನು ಹೇಗೆ ಬೆಳೀಬೇಕು? ದೇವರು ನನಗೊಂದು ಜೀವಿತವನ್ನು ನೇಮಿಸಿದ್ದಾನೆ.
ನನ್ನ ತಂದೆ ತಾಯಿ ನೇಮಿಸಿದ ಜೀವಿತವಲ್ಲ, ನನ್ನ ಬಂಧು ಮಿತ್ರರು ನೇಮಿಸಿದ ಜೀವಿತವಲ್ಲ, ನನ್ನ ವಿದ್ಯಾಭ್ಯಾಸ ನೇಮಿಸಿದ ಜೀವಿತವಲ್ಲ, ನನ್ನ ಹಣ ನೇಮಿಸಿದ ಜೀವಿತವಲ್ಲ, ನನ್ನ ಆಸ್ತಿ ನೇಮಿಸಿದ ಜೀವಿತವಲ್ಲ, ನನ್ನ ದೇವರೊಂದು ಜೀವಿತವನ್ನು ನೇಮಿಸಿದ್ದಾನೆ. ಅಂದ್ರೆ ನಾನು ಈ ಮಟ್ಟಕ್ಕೆ ಬೆಳಿಬೇಕು ಎಂಬುದಾಗಿ, ನಾನು ಇಷ್ಟರ ಮಟ್ಟಕ್ಕೆ ಬೆಳಿಬೇಕೆಂಬುದಾಗಿ ದೇವರು ನನ್ನ ಜೀವಿತದಲ್ಲಿ ನೇಮಿಸಿದ್ದಾನೆ, ನಿನ್ನ ಜೀವಿತದಲ್ಲಿ ನೇಮಿಸಿದ್ದಾನೆ. ಈಗ ದೇವರು ನಮ್ಮ ಬೆಳವಣಿಗೆ ಎಷ್ಟರ ಮಟ್ಟಕ್ಕೆ ನೋಡ್ತಾರೆ ಗೊತ್ತಾ ನಿಮಗೆ? ಎಷ್ಟು ಬೆಳಿಬೇಕಂತ ನೋಡ್ತಾರೆ ಗೊತ್ತಾ ನಿಮಗೆ? ಎಫೆಸ ಪತ್ರಿಕೆ ಒಳಗೆ ಹೀಗೆ ಬರೆಯಲ್ಪಟ್ಟದೆ, ಕ್ರಿಸ್ತನ ಮಟ್ಟಕ್ಕೆ ನಾವು ಬೆಳಿಬೇಕೆಂಬುದಾಗಿ ವಾಕ್ಯ ಹೇಳ್ತದೆ. ನಾನು ಅಂದ್ಕೊಳ್ತೇನೆ, ಎಫೆಸ ಪತ್ರಿಕೆ 4ನೇ ಅಧ್ಯಾಯದ 11ನೇ ವಚನದ ನಂತರದಲ್ಲಿ ನಾವು ದೇವರ ಮಟ್ಟಕ್ಕೆ ಬೆಳೆಯುವವರಾಗಿರ್ಬೇಕಂತ ಹೇಳಿ ದೇವರೇನ್ ಮಾಡಿದ, ನಮ್ಮನ್ನ ಆಹ್ವಾನಿಸ್ತಾ ಇದ್ದಾನೆ. ಹಾಗಾಗಿ ನಮ್ಮಲ್ಲಿ ಬೆಳವಣಿಗೆ ಬೇಕು, ಪ್ರಾರ್ಥನೆ ಒಳಗೆ ಬೆಳವಣಿಗೆ ಬೇಕು, ನಂಬಿಕೆ ಒಳಗೆ ಬೆಳವಣಿಗೆ ಬೇಕು, ವಾಕ್ಯ ಓದೋದ್ರಲ್ಲಿ ಬೆಳವಣಿಗೆ ಬೇಕು, ನೀತಿಯಲ್ಲಿ ಬೆಳವಣಿಗೆ ಬೇಕು, ಸಾಕ್ಷಿಯಲ್ಲಿ ಬೆಳವಣಿಗೆ ಬೇಕು, ಸೇವೆಯಲ್ಲಿ ಬೆಳವಣಿಗೆ ಬೇಕು, ಎಲ್ಲಾದ್ರಲ್ಲೂ ಬೆಳವಣಿಗೆ ಬೇಕು. ನನ್ನ ಜೀವಿತದ ಕಡೆಯ ಆಸೆ ಏನ್ ಗೊತ್ತಾ? ನಾನು ಕರ್ತನು ಇಟ್ಟಂತ ಆ ಜೀವಿತವನ್ನ ನಾನು ಪೂರ್ತಿ ಮಾಡಿ ಹೋಗ್ಬೇಕಂತೇಳಿ, ಕರ್ತನು ನನ್ನ ಜೀವಿತದಲ್ಲಿ ನೇಮಿಸಿದಂತ ಆ ಜೀವಿತವನ್ನ ಪೂರ್ತಿ ಮಾಡಬೇಕೆಂಬುದಾಗಿ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತದ ಆಸೆ ಬಯಕೆ ಎರಡನೇದೇನಾಗಿರ್ಬೇಕಂದ್ರೆ ದೇವರು ಹೇಳಿದ ಹಾಗೆ ನಾವು ಬೆಳಿಬೇಕು, ಎಲ್ಲಾದ್ರಲ್ಲೂ ಬೆಳವಣಿಗೆ ಆಗಿರ್ಬೇಕು, ಎಲ್ಲಾದ್ರಲ್ಲೂ ಬೆಳವಣಿಗೆ ಆಗಿರ್ಬೇಕು. ಇನ್ನು ನಾವು 5 ವರ್ಷ 10 ವರ್ಷ ದೇವರು ನಂಬ್ಕೊಂಡಿದ್ರು ಸಹ ನಮ್ಗಿನ್ನೂ ಪ್ರಾರ್ಥನೆಗೆ ಹೇಗೆ ಉತ್ತರ ಬರ್ತಂತ ಗೊತ್ತಿಲ್ಲದೆ ಹೋದ್ರೆ, ದೇವರು ನಮ್ಮೊಟ್ಟಿಗೆ ಇದ್ದಾನೋ ಇಲ್ವೋ ಅಂತೇಳಿ ಗೊತ್ತಿಲ್ಲದೆ ಹೋದ್ರೆ, ನಮ್ಮ ಜೀವನದಲ್ಲಿ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲದೆ ಹೋದ್ರೆ, ಪ್ರಿಯ ದೇವ ಮಕ್ಕಳು ನೀವು ಆಲೋಚನೆ ಮಾಡ್ಕೊಳ್ರಿ, ನಾವಿನ್ನೂ ಹಾಲು ಕುಡಿಯುವವರಾಗಿದ್ದೇವೆ ಹೊರತು ಗಟ್ಟಿ ಆಹಾರ ತಿನ್ನುವವರಲ್ಲವೇ ಅಲ್ಲ. ನಾವು ಬೆಳಿಬೇಕು ಪ್ರಿಯ ದೇವ ಮಗುವೆ, ಬೆಳಿಬೇಕು. ಬೆಳಿಬೇಕು ಅನ್ನುವಂಥದ್ದು ನನ್ನ ಆಸೆ ಅಲ್ಲ, ಬೆಳಿಬೇಕು ಅನ್ನುವಂಥದ್ದು ನನ್ನ ಬಯಕೆ ಅಲ್ಲ, ಬೆಳಿಬೇಕು ಅನ್ನೋದು ದೇವರ ನಿಯಮ, ದೇವರ ಆಸೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಆಸೆ ಬಂದು ಹೋಗ್ಬಿಡ್ತದ, ಬಟ್ ನಿಯಮ ಅಂದ್ರೆ ಅದನ್ನ ಮಾಡ್ಲೇಬೇಕು, ಮಸ್ಟ್ ಅಂಡ್ should. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಎಲ್ಲಾದ್ರಲ್ಲೂ ಬೆಳವಣಿಗೆ ಆಗ್ಬೇಕು, ನೀನ್ ಎಲ್ಲಾದ್ರಲ್ಲೂ ಬೆಳವಣಿಗೆ ಆಗ್ಬೇಕು. ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ನಂಬಿಕೆ ಒಳಗೆ, ಭಕ್ತಿ ಒಳಗೆ, ನೀತಿ ಒಳಗೆ, ಸಾಕ್ಷಿ ಒಳಗೆ, ಸೇವೆ ಒಳಗೆ, ಆಶೀರ್ವಾದದೊಳಗೆ, ಜ್ಞಾನದೊಳಗೆ, ಎಲ್ಲಾ ರೀತಿಯಲ್ಲಿ ನಾವು ಬೆಳೀತಾ ಹೋಗ್ಬೇಕು. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ಇರಬೇಕಾದ ಎರಡನೇ ಆಸೆ ಬಯಕೆ ಏನಾಗಿರ್ಬೇಕಪ್ಪ ಅಂದ್ರೆ ದೇವರಿಗಾಗಿ ಬೆಳೆಯುವಂಥದ್ದು. ನೀನ್ ಇವತ್ತು ಯೋಚನೆ ಮಾಡು, ನಾನು ಪ್ರತಿ ಸಂದೇಶದಲ್ಲಿ ನಿಮಗೆ ಇದನ್ನೇ ಹೇಳ್ತಾ ಇರ್ತೇನೆ, ಬೆಳೀರಿ, ದೇವರಿಗಾಗಿ ಎದ್ದೇಳ್ರಿ, ಬೆಳೀರಿ, ಎದ್ದೇಳ್ರಿ ಅಂತೇಳಿ ಯಾವಾಗ್ಲೂ ಹೇಳ್ತಿರ್ತೀನಿ. ಕಾರಣ ಇಷ್ಟೇ, ದೇವರು ಅದನ್ನ ಬಯಸ್ತಾನೆ. ನೀನ್ ಕುಂತ ಜಾಗದಲ್ಲೇ ಕುತ್ಕೊಂಡ್ರೆ ಇನ್ನೊಬ್ಬನಿಗೆ ದಾಸನಾಗಿರ್ತಿ, ನೀನ್ ಎದ್ದೇಳೋದಾದ್ರೆ ಕ್ರಿಸ್ತನಿಗೆ ಸೇವಕನಾಗಿರ್ತಿ. ಮತ್ತೆ ನಾನು ರಿಪೀಟ್ ಮಾಡ್ತೇನೆ, ನೀನ್ ಕುಂತ ಜಾಗದಲ್ಲೇ ಕುತ್ಕೊಂಡಿದ್ರೆ ನೀನು ಇನ್ನೊಬ್ಬರಿಗೆ ದಾಸರಾಗಿರ್ತಿ, ದಾಸಳು ದಾಸನೂ ಆಗಿರ್ತಿ. ಆದ್ರೆ ನೀನ್ ಎದ್ದೇಳೋದಾದ್ರೆ ಕ್ರಿಸ್ತನಿಗೆ ಸೇವಕನಾಗಿರ್ತಿ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಕ್ರಿಸ್ತನ ಸೇವಕ ನೀನಾದ್ರೆ ಕ್ರಿಸ್ತನು ಎಲ್ಲಿ ತನಕ ಹೋಗ್ತಾನೋ, ಕ್ರಿಸ್ತನು ಎಲ್ಲಿ ತನಕ ಇದ್ದಾನೋ, ಕ್ರಿಸ್ತನು ಹೇಗೆಲ್ಲ ಇರ್ತಾನೋ ಹಾಗೆಲ್ಲ ನೀನು ಆಗ್ತಿ. ಒಂದ್ ವೇಳೆ ದಾಸತ್ವದಲ್ಲಿರೋದಾದ್ರೆ ಎಂದೆಂದಿಗೂ ಸಹ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ನಿನ್ನ ಜೀವನದಲ್ಲಿ ಬೆಳವಣಿಗೆ ಅನ್ನೋದು ಬಹಳ ಪ್ರಾಮುಖ್ಯ. ಬೆಳಿಬೇಕು ಪ್ರಿಯ ದೇವ ಮಗುವೆ, ನೀನ್ ಬೆಳಿಬೇಕು ಪ್ರಿಯ ದೇವ ಮಗುವೆ, ನೀನ್ ಬೆಳಿಲೇಬೇಕು ಪ್ರಿಯ ದೇವ ಮಗುವೆ. ಮೂರನೇದಾಗಿ ನಮ್ಮ ಜೀವನದಲ್ಲಿರ್ಬೇಕಾದಂತ ಆಸೆ ಮೂರನೇದು ಯಾವ್ದಪ್ಪ ಅಂದ್ರೆ ದೇವರನ್ನ ತೋರಿಸುವ ಆಸೆ. ದೇವರನ್ನ ತೋರಿಸುವ ಆಸೆ ಇರಲೇಬೇಕು. ಈ ಲೋಕಕ್ಕೆ ಹೇಗೋ ದೇವರನ್ನ ನಾವು ತೋರಿಸಲೇಬೇಕು. ನಮ್ಮ ಮುಖಾಂತರವಾಗಿ ಅಲ್ಲದೆ ದೇವರು ಯಾವ ರೀತಿಯಲ್ಲೂ ಸಹ ತೋರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ದೇವರು ಒಂದು ನಿಯಮವನ್ನು ನೇಮಿಸಿದ್ದಾನೆ. ಆ ನಿಯಮ ಏನಪ್ಪಾ ಅಂದ್ರೆ ನಮ್ಮ ಮುಖಾಂತರವಾಗಿ ಲೋಕಕ್ಕೆ ಪ್ರಕಟ ಆಗ್ಬೇಕೆಂಬುದಾಗಿ. ನಮ್ಮ ಮುಖಾಂತರವಾಗಿ ದೇವರು ಲೋಕಕ್ಕೆ ಪ್ರಕಟವಾಗಬೇಕು, ಲೋಕಕ್ಕೆ ತೋರಿಸ್ಕೊಳ್ಬೇಕೆಂಬುದಾಗಿ ದೇವರು ನಿಯಮ ಮಾಡಿರುವಾಗ ಅದನ್ನು ಸಹ ನಾವು ಮಾಡಲೇಬೇಕು. ನಾವು ಕ್ರಿಸ್ತನ ತೋರಿಸುವಂತ ನಿಯಮಕ್ಕೆ ಒಡಂಬಟ್ಟಿರಬೇಕು. ನಾನು ಮತ್ತೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ರಿ. ನೀವು ಯಾವುದೋ ಸಂಸ್ಥೆಯನ್ನ, ಯಾವುದೋ ಹೆಸರನ್ನ, ಯಾವುದೋ ಮನುಷ್ಯನನ್ನ, ಯಾವುದೋ ತಲಾಂತನ್ನ, ಯಾವುದೋ ಒಂದು ಮಹಿಮೆಯನ್ನ ನೀವು ತೋರಿಸೋದಕ್ಕೋಸ್ಕರ ಕರೆಯಲ್ಪಟ್ಟವರಲ್ಲ, ಸ್ವತಃ ದೇವರನ್ನೇ ತೋರಿಸುವುದಕ್ಕಾಗಿ ಕರೆಯಲ್ಪಟ್ಟವರು. ಇವತ್ತು ಹೆಚ್ಚಿನ ಭಾಗ ಏನಾಗ್ಬಿಟ್ಟಿದೆ ಅಂದ್ರೆ ದೇವರನ್ನ ತೋರಿಸುವ ಬದಲು ಮನುಷ್ಯನ ತೋರಿಸ್ತಾ ಇದ್ದಾರೆ, ದೇವರನ್ನ ತೋರಿಸುವ ಬದಲು ಹೆಸರನ್ನ ತೋರಿಸ್ತಾ ಇದ್ದಾರೆ, ದೇವರನ್ನ ತೋರಿಸುವ ಬದಲು ಆ ತಲಾಂತಗಳನ್ನ ತೋರಿಸ್ತಾ ಇದ್ದಾರೆ. ದೇವರನ್ನ ತೋರಿಸಿ ಪ್ರಿಯ ದೇವ ಮಗುವೆ, ನಿನ್ನನ್ನ ತೋರಿಸ್ಕೊಳ್ಳೋದಲ್ಲ, ಲೋಕವನ್ನ ತೋರಿಸುವುದಲ್ಲ, ದೇವರನ್ನ ತೋರಿಸು. ದೇವರನ್ನ ತೋರಿಸುವ ಆಸೆ ಬಯಕೆ ನಮ್ಮೆಲ್ಲರಿಗೂ ಇರಲೇಬೇಕು. ಅದಕ್ಕಾಗಿ ನಮ್ಮ ಜೀವಿತ ಮುಡುಪಾಗಿಡಬೇಕು. ಯಾಕಂದ್ರೆ ಲೋಕಕ್ಕೆ ನಾವು ಸಾಕ್ಷಿಗಳಾಗಿದ್ದೇವೆ. ಯಾರ ಸಾಕ್ಷಿಗಳಾಗಿದ್ದೇವೆ? ದೇವರ ಸಾಕ್ಷಿಗಳಾಗಿದ್ದೇವೆ. ನಾವು ದೇವರ ಸಾಕ್ಷಿಗಳಾಗಿದ್ದೇವೆ. ದೇವರು ಹೇಗಿರ್ತಾನೆ, ದೇವ್ರು ಏನ್ ಮಾಡ್ತಾನೆ, ದೇವ್ರು ಏನ್ ತೋರಿಸ್ತಾನೆ, ದೇವ್ರು ಹೇಗೆ ನಡೆಸ್ತಾನೆ, ದೇವ್ರು ಹೇಗೆ ಕಾರ್ಯಗಳು ಮಾಡ್ತಾನೆ, ಇದೆಲ್ಲವನ್ನ ತೋರಿಸುವ ಸಾಕ್ಷಿಗಳು ನಾನು ಮತ್ತು ನೀವು ಆಗಿದ್ದೇವೆ. ಇದನ್ನ ಮಾತ್ರ ಮರಿಬೇಡಿ ಪ್ರಿಯ ದೇವ ಮಕ್ಕಳೇ. ನಿಮ್ಮ ಜೀವನದಲ್ಲಿ ಆಸೆಗಳಿರಲೇಬೇಕು. ಏನ ಆಸೆಗಳು? ಮೊದಲನೇದು ದೇವರಿಗಾಗಿ ಜೀವಿಸಬೇಕು. ಏನಿರ್ಲಿ ಏನಿಲ್ಲದೆ ಹೋಗ್ಲಿ, ದೇವರಿಗಾಗಿ ಜೀವಿಸಲೇಬೇಕು. ಯಾರು ಪ್ರೀತಿಸ್ಲಿ ಪ್ರೀತಿಸದೆ ಹೋಗ್ಲಿ, ಯಾರು ಇರ್ಲಿ ಯಾರು ಇಲ್ಲದೆ ಹೋಗ್ಲಿ, ಹಣ ಇರ್ಲಿ ಹಣ ಇಲ್ಲದೆ ಹೋಗ್ಲಿ, ಆರೋಗ್ಯ ಇರ್ಲಿ ಆರೋಗ್ಯ ಇಲ್ಲದೆ ಹೋಗ್ಲಿ, ಏನೇ ಇಲ್ಲದೆ ಹೋಗ್ಲಿ, ಬಟ್ ದೇವರಿಗಾಗಿ ಜೀವಿಸಲೇಬೇಕು. ಎರಡನೇದಾಗಿ ದೇವರಿಗಾಗಿ ನಾವು ಬೆಳೀಲೇಬೇಕು. ಬೆಳಿ ಪ್ರಿಯ ದೇವ ಮಗುವೇ, ಬೆಳಿ ಬೆಳಿ, ಬೇಗನೆ ಬೆಳಿ, ಬೇಗನೆ ಬೆಳಿಬೇಕು. ನಿನ್ನ ಬೆಳವಣಿಗೆ ಅನ್ನುವಂಥದ್ದು ಬಹಳ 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 ಪ್ರಾಮುಖ್ಯ. ನಿನ್ನ ಬೆಳವಣಿಗೆ ಎಲ್ಲರ ಬಾಯಿಗಳನ್ನ ಮುಚ್ಚಿ ಆಗ್ತದೆ. ನಿನ್ನ ಬೀಳುವಿಕೆ, ನಿನ್ನ ಕೀಳುವಿಕೆ, ನಿನ್ನ ಕೂರುವಿಕೆ ಇನ್ನೊಬ್ಬರು ಎದ್ದೇಳುವ ಹಾಗೆ ಮಾಡ್ತದೆ. ನಿನ್ನ ಕೂರುವಿಕೆ ಇನ್ನೊಬ್ಬರ ಏಳುವಿಕೆಯನ್ನ ಮಾಡ್ತದೆ. ಹಾಗಾಗಿ ನೀನು ಎದ್ದೇಳು, ಎದ್ದೇಳುವುದ್ರ ಎಲ್ಲರ ಬಾಯಿಗಳು ಮುಚ್ಚಲ್ಪಡ್ತದೆ. ಮೂರನೇದಾಗಿ ದೇವರನ್ನ ತೋರಿಸೋಣ ಪ್ರಿಯ ದೇವ ಮಗುವೇ. ಯಾವುದೋ ಹೆಸರನ್ನ, ಪುಸ್ತಕವನ್ನ, ಯಾವುದೋ ಸಂಸ್ಥೆಯನ್ನ, ಯಾವುದೋ ತಲಾಂತನ್ನ, ಯಾವುದೋ ಮನುಷ್ಯನ್ನ ನಾವು ತೋರಿಸುವ ಬದಲು ನಾವು ಇವರಿಗೆ ಸಂಬಂಧಪಟ್ಟವ್ರು, ನಾವು ಇಲ್ಲಿಗೆ ಹೋಗುವಂಥವ್ರು, ನಾವು ಅಂಥವ್ರು ಇಂಥವ್ರನ್ನ ತೋರಿಸೋದಕ್ಕಿಂತ ನಾವು ಕ್ರಿಸ್ತನವರು, ಕ್ರಿಸ್ತನ್ ನಮ್ಮೊಟ್ಟಿಗಿದ್ದಾನೆ, ಕ್ರಿಸ್ತನ್ ನಿಮ್ಮನ್ನು ಪ್ರೀತಿಸ್ತಾನ ಅಂತೇಳಿ ನಾವು ತೋರಿಸುವವರಾಗಿರೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವಿತದಲ್ಲಿ ಆಸೆ ಇರಲೇಬೇಕು. ಈ ಆಸೆ ಇಲ್ಲದೆ ಹೋದ್ರೆ ಕ್ರಿಸ್ತನಿಗೂ ನಿನಗೂ ಸಂಬಂಧ ಇರೋದಿಲ್ಲ. ಸಂಬಂಧ ಇಲ್ಲದ ರೀತಿಯಲ್ಲಿ ಜೀವಿಸ್ಬಿಡ್ತಿ. ಹಾಗಾಗಿ ಅಂತ ಜೀವಿತಕ್ಕಾಗಿ ನಿನ್ನನ್ನು ಕರೀಲೇ ದೇವರು. ದೇವರು ನಿನ್ನ ಕರೆದಿರುವಂಥದ್ದು ದೇವರಿಗಾಗಿ ಜೀವಿಸುವಂಥದಕ್ಕೋಸ್ಕರವಾಗಿ, ದೇವರಿಗಾಗಿ ಬೆಳೆಯುವುದಕ್ಕೋಸ್ಕರವಾಗಿ, ದೇವರನ್ನ ತೋರಿಸುವುದಕ್ಕಾಗಿ. ಇದನ್ನು ಮಾತ್ರ ನೀನು ಮರೀಲೇಬೇಡ.
ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.